ಹೆಂಗಸಿನಂತೆ ಸೀರೆಯುಟ್ಟು ದೇವಾಲಯದಲ್ಲಿ ಕಳ್ಳತನಕ್ಕೆ ಬಂದ ಗಂಡಸು. ಚನ್ನಪಟ್ಟಣ ತಾಲೂಕಿನ ಮೆಣಸಿಗನಹಳ್ಳಿ ಗ್ರಾಮದ ಶನಿದೇವರ ದೇವಸ್ಥಾನದಲ್ಲಿ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರ ತಡರಾತ್ರಿಯಲ್ಲಿ ದೇವಸ್ಥಾನದ ಬಾಗಿಲನ್ನು ಮೀಟಿ ಕಳ್ಳತನ ಮಾಡಲು ವ್ಯಕ್ತಿಯೋರ್ವ ವಿಫಲ ಪ್ರಯತ್ನ ನಡೆಸಿದ್ದಾನೆ. ಇದೇ ಮೆಣಸಿಗನಹಳ್ಳಿ ಗ್ರಾಮದ ಬಿಜೆಪಿ ಸಿದ್ದರಾಜು ಎಂಬುವವರ ಮಗ ಶಶಿಕುಮಾರ್ ಅಲಿಯಾಸ್ ಶಶಿ ಎಂಬ ವ್ಯಕ್ತಿಯನ್ನು ಸಿಸಿಟಿವಿ ಆಧಾರದ ಮೇಲೆ ಅಕ್ಕೂರು ಪೊಲೀಸರು ಬಂಧಿಸಿ ವಿಚಾರಣೆಗೊಳಪಡಿಸಿದ್ದಾರೆ. ಇತ್ತೀಚೆಗೆ ಇದೇ ಗ್ರಾಮದಲ್ಲಿ ಅಂಗಡಿ, ಬೇಕರಿ, ಹೋಟೆಲ್ ಸೇರಿದಂತೆ ಓರ್ವ ರೈತರ ಪಂಪ್ಸೆಟ್ ಮನೆಯಲ್ಲೂ ಸಹ ಕಳ್ಳತನ ನಡೆದಿತ್ತು ಎನ್ನಲಾಗಿದೆ. ಈತ ಮೊದಲಿಗೆ ಸೀರೆಯನ್ನು ಸುತ್ತಿಕೊಂಡು ಕಬ್ಬಿಣದ ದೊಡ್ಡ ಹಾರೆಯೊಂದನ್ನು ಹಿಡಿದುಕೊಂಡು ಬಂದು ಬಾಗಿಲು ಮೀಟಲು ಸತತ ಪ್ರಯತ್ನ ಮಾಡಿದ್ದಾನೆ. ಒಮ್ಮೆ ಸ್ಲಿಪ್ಪಾಗಿ ಸಹ ಕೆಳಕ್ಕೆ ಬಿದ್ದಿದ್ದಾನೆ. ತದನಂತರ ದೊಡ್ಡ ಮತ್ತು ಸಣ್ಣ ಬಡಿಗೆ ತಂದು ಕಿಟಕಿ ಮೂಲಕ ತೋರಿಸಿ ಕಳ್ಳತನ ಮಾಡಲು ಪ್ರಯತ್ನ ನಡೆಸಿರುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ.